ಸರ್, ಕ್ಯಾಪ್ಸಿಕಮ್ ಆದಮೇಲೆ ನಾವು ಕಲ್ಟಿವೇಷನ್ ಮಾಡಿಸ್ಬೇಕಾಯ್ತು, ಕಲ್ಟಿವೇಷನ್ ಮಾಡಿಲ್ಲ. ಅದೇ ಬೆಡ್ಗೆ ಗೊಬ್ಬರ ಲಾಗೋಡೆಲ್ಲ ಹಾಕ್ಬಿಟ್ಟು ಉಣಿದ್ದೀವಿ. ಎರಡು ವೆರೈಟಿ ಹಾಕಿದ್ದೀವಿ. ಇದು ಬಿ ವೈಟು ನಾವು ನೋಡ್ತಾ ಇರೋದು ಈಗ. ಇನ್ನು ಸ್ವಲ್ಪ ಆ ಕಡೆ ಅರ್ಧದಿಂದ ಆ ಕಡೆಗೆ ಬುಷ್ಕಿನ್ ವೈಟ್ ಹಾಕಿದ್ದೀವಿ. ಒಂದು ಎಕರೆಯಲ್ಲಿ ಇಪ್ಪತ್ತೆರಡು ಸಾವಿರ ಗಿಡ ಪ್ಲಾಂಟಿಂಗ್ ಹಾಕಿದ್ವಿ. ಎರಡೂವರೆ ರೂಪಾಯಿ ಬೀಳ್ತದೆ ಒಂದು ಸಸಿ. ಇದು ನಡೀತಾ ಇದೆ, ಹಾರ್ವೆಸ್ಟಿಂಗ್ ಚೆನ್ನಾಗಿ ನಡೀತಾ ಇದೆ. ಡೆಕೋರೇಷನ್ಗೆ ಜಾಸ್ತಿ ಹೋಗ್ತದೆ. ನಾವು ಕಡ್ಡಿ ಏನು ಕಟ್ ಮಾಡ್ತಾ ಇಲ್ಲ, ಬೋಡಿ ಕೀಳ್ತಾ ಇದ್ವಿ, ಫುಲ್ ಇಲ್ಲಿಗೆ ತೆಗಿತಾ ಇದ್ದೀವಿ. ಪಟ್ಟ ಹೋಗಕ್ಕೆ ಹೋಗ್ತದೆ, ಮಾಮೂಲಿ ತೋಮಲೆಗೆ ಏನು ಮಾಡ್ತಾರೆ ಅದಕ್ಕೆಲ್ಲ ಹೋಗ್ತದೆ. ಗಿಡ ನೆಟ್ಟಿ ಈಗ ಆಲ್ರೆಡಿ ನಾಲ್ಕೂವರೆ ತಿಂಗ್ಳಿಗೆ ಹೂವು ಸ್ಟಾರ್ಟ್ ಆಗೈತೆ. ತುಮಕೂರಲ್ಲಿ ಬರ್ಬೇಕಾದ್ರೆ ಒಂದು ಐದೂವರೆ ಆರು ತಿಂಗಳು ಟೈಮ್ ತಗೊಂತದೆ. ನಾವು ಮಾಡಿರೋ ಸೀಸನಲ್ಲಿ ಆದರೆ ಡಿಸೆಂಬರ್ ಜನವರಿ ಪ್ಲಾಂಟಿಂಗ್ ಮಾಡಿದ್ರೆ ಇನ್ನೂ ಬೇಗ ಹೂವು ಬರ್ತದೆ. ಲೇಬರ್ ಕಡಿಮೆ ಇರೋದ್ರಿಂದ ಒಂದು ಸೈಡಿಂದ ಕಟ್ ಮಾಡ್ಕೊಂಡು ಬರ್ತಾ ಇರ್ತೀವಿ. ಈ ಸೈಡ್ ಮುಗಿಯೋದ್ರೊಳಗಡೆ ಮತ್ತೆ ಆ ಕಡೆ ಸ್ಟಾರ್ಟ್ ಆಗಿರ್ತದೆ. Three hundred three fifty four ಹಂಡ್ರೆಡ್ವರೆಗೂ ಇತ್ತು. ಈಗೆಲ್ಲ ಫುಲ್ ಡೌನ್ ಆಗೈತೆ. ಇನ್ನು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಲಾಸ್ಟ್. ಎರಡು ಲಕ್ಷ ಖರ್ಚಾಗಿದೆ ಮೇಂಟೆನೆನ್ಸು ಎಲ್ಲ. ಡ್ರಿಪ್ ಇರಿಗೇಷನ್ ಎಲ್ಲ ನಮ್ಮದು ಇದ್ದಿದ್ದರಿಂದ ಸೊಸಿ ಗೊಬ್ಬರ ಕಡ್ಡಿ ದಾರ ಹಾಕ್ಸಿರೋದು ಲೇಬರು. ಮೇಯ್ನ್ ಏನಂದರೆ ಇದರಲ್ಲಿ ಕಳೆಗಳು ತೆಗ್ಸೋ ಸಮಸ್ಯೆ ಇಲ್ಲ. ಕ್ಲೀನಲ್ಲಿ ಇದೆ ಮೇಲೆ ಬಿಸಿ ಜಾಸ್ತಿ ಇದ್ರೆ ಕ್ಲೋಸ್ ಮಾಡಿಬಿಟ್ರೆ ನೆಳ್ಳಾಗ್ತದೆ. ಹಂಗಾಗಿ ಹೂವು ಮೊತ್ತ ಒಳ್ಳೆ ಕ್ವಾಲಿಟಿ ತೆಗಿಬೋದು. ನೋಡಿ, ಈ ಸೈಜ್ ಇದೆ, ಬಿಟ್ಟು ಇನ್ನೂ ಸ್ವಲ್ಪ ದಪ್ಪ ಆಗ್ತದೆ. ಆದರೆ ನಾವು ಇದನ್ನು ಜಾಸ್ತಿ ದಪ್ಪ ಮಾಡೋಕ್ಕೋದ್ರೆ ಕೆಳಗಡೆ ಇರೋ ಮಗ್ಗು, ಈ ಮಗ್ಗು ಡೆವಲಪ್ಮೆಂಟ್ ಆಗಲ್ಲ ಬೇಗ. ಆದಷ್ಟು ಬೇಗ ಇದು ತೆಗಿಬೇಕು. ಇದು ತೆಗೆದ್ರೆ ಇದು ಡೆವಲಪ್ಮೆಂಟ್ ಆಗ್ತವೆ. ಹಂಗಾಗಿ ನಾವು ಈ ಸೈಜ್ಗೆ ತೆಗಿತಾ ಇದ್ದೀವಿ, ಇನ್ನು ಜಾಸ್ತಿ ದೊಡ್ಡದು ಮಾಡ್ತಾ ಇಲ್ಲ. ಇರೋ ಮಗ್ಗೆಲ್ಲ ಖಾಲಿ ಬೇಕಾದ್ರೆ ಸುಮಾರು ನಾಲ್ಕು ತಿಂಗಳು ಟೈಮ್ ತಗೊಂತದೆ. ಕ್ಲೋಸ್ ಮಾಡ್ಕೊಂಡು ಕಲ್ಟಿವೇಷನ್ ಮಾಡ್ಕೊಂಡು ಭೂಮಿ ಆರಿಸ್ಬಿಟ್ಟು ಮತ್ತೆ ಏಪ್ರಿಲ್ ಮೇಗ ಕ್ಯಾಪ್ಸಿಕಮ್ಗೆ ಹೋಗ್ತೀವಿ.
ಸರ್ ನಮಸ್ತೆ.
ನಮಸ್ತೆ, ಲೋಕೇಶ್ ಅಂತ ನಮ್ಮ ಹೆಸರು. ಯರಪನಹಳ್ಳಿ ಗ್ರಾಮ, ದೇವನಹಳ್ಳಿ ತಾಲೂಕು, ಬೆಂಗಳೂರು ರೂರಲ್ ಡಿಸ್ಟಿಕ್ಕು.
ಇದು ಈ ಪಾಲಿ ಹೌಸು ಹೊಸ್ದಾಗೆ
ಹೋದ ವರ್ಷ ಮಾಡಿದ್ವಿ, ಕ್ಯಾಪ್ಸಿಕಮ್ ಬೆಳೆದಿದ್ವಿ. ಕ್ಯಾಪ್ಸಿಕಮ್ ಚೆನ್ನಾಗಿ ಬಂದಿತ್ತು, ಕಲರ್ ಕ್ಯಾಪ್ಸಿಕಮ್ಮು. ಮತ್ತೆ ಅದು ಕಟ್ ಮಾಡಿ ಮತ್ತೆ ಕ್ಯಾಪ್ಸಿಕಮ್ಮು ರೀಕ ರೀಕ್ರಾಪ್ ಮಾಡಿದ್ವಿ. ಕಟಿಂಗ್ ಮಾಡಿ ಚಿಗುರಿಸಿ ಮತ್ತೆ ಕಾಯಿ ತೆಗೆದಿದ್ವಿ. ಒಂದು ಐದಾರು ಟನ್ ಗಂಟ ಬಂತು, ಕಲರ್ಗೆ ಮಾಡಿದ್ವಿ. ಆಮೇಲೆ ಬಿಸಿಗೆ ಆಗೋಯ್ತು, ವಿಪರೀತ ಬಿಸಿ ಸಿಕ್ಕಾಗ್ಬಿಡ್ತು ಏಪ್ರಿಲ್ ತಿಂಗಳಲ್ಲಿ. ಅದು ಮತ್ತೆ ತೆಗೆದ್ಬಿಟ್ಟು ಫ್ಲವರಿಂಗ್ ಹೋಗಿದ್ದು. ಈಗ ಅದು ಪ್ಲಾಂಟಿಂಗ್ ಮಾಡಿ ನಾಲ್ಕೂವರೆ ಐದು ತಿಂಗಳು ಅಥವಾ ಮತ್ತೆ ಹಾರ್ವೆಸ್ಟಿಂಗ್ ನಡೀತಾ ಇದೆ.
ಆಗ ಕ್ಯಾಪ್ಸಿಕಮ್ ಮಾಡಿದಾಗ ಎಷ್ಟು ಖರ್ಚು ಬಂದಿದೆ sir second time?
Second time ಕ್ಯಾಪ್ಸಿಕಮ್ಗೆ ಏನಿಲ್ಲ, ಒಂದು ಒಂದು ಲಕ್ಷ ಚಿಲ್ಲರೆ ಖರ್ಚಾಗಿತ್ತು. ಬಂದಿತ್ತು ಒಂದು ಎರಡು ಎರಡೂವರೆ ಮೂರು ಲಕ್ಷ ಗಂಟ ಅರ್ನ್ ಮಾಡಿದ್ವಿ. ರೇಟು ಬೇರೆ ಸಿಗಲಿಲ್ಲ ಆಗ, ವಿಪರೀತ ಬಿಸಿ ಇದರಿಂದ ತೆಗೆದ್ಬಿಟ್ವಿ. ತೆಗೆದ್ಬಿಟ್ಟು ಕಲ್ಟಿವೇಷನ್ ಮಾಡಿ ಮತ್ತೆ ಹೂ ಗಿಡ ನಾಟಿ.
ಈ ಭೂಮಿಲಿ ಕ್ಯಾಪ್ಸಿಕಮ್ ನೀವು ಫಸ್ಟ್ ಟೈಮ್ ಮಾಡಿದ್ದಲ್ಲ, ಅಲ್ಲಿ ಎಷ್ಟು ಟನ್ ಇಳುವರಿ ಸಿಕ್ತು ಸರ್?
ಹೌದು, ಸುಮಾರು ಒಂದು ನಲ್ವತ್ತೈದು ನಲ್ವತ್ತಾರು ಟನ್ ಬಂದೈತೆ ಇಳುವರಿ.
ನಲವತ್ತೈದು.
ಹಾಂ, ನಲ್ವತ್ತೈದು ನಲ್ವತ್ತಾರು ನಲ್ವತ್ತಾರು ಟನ್ ಬಂದೈತೆ.
ಓಕೆ. ಹಾಂ.
ಆಮೇಲೆ ರೀಕಟಿಂಗಲ್ಲಿ ಮತ್ತೆ ಒಂದು ಐದು ಟನ್ ತೆಗ್ದಿದ್ವಿ.
ಹ್ಞೂ.
ಅದು ಒಂದಡಿ ಬಿಟ್ಟು ಕಟ್ ಮಾಡಿದ್ವಿ.
ಅಂದರೆ ಬುಡದತ್ತ ಕಟ್ ಮಾಡಿಬಿಟ್ಟು ಮತ್ತೆ ಬೆಳೆಸಿ. ಹ್ಞೂ
ಅದು ಏನು ಮೇಲಿಲ್ಲ, ಮಾಡ ಮಾಡೋ ನೆಸೆಸಿಟಿ ಇಲ್ಲ, ನಮಗೂ ಗೊತ್ತಿಲ್ಲ, ಅನಿವಾರ್ಯ ಆಗಿತ್ತು, ಅವಾಗ ಮಾಡಲೇಬೇಕಾಗಿತ್ತು. ಯಾಕಂದರೆ ಸೀಸನ್ ಇರಲಿಲ್ಲ, ಕ್ಯಾಪ್ಸಿಕಮ್ ಪ್ಯಾಂಟಿಂಗ್ ಮಾಡೋಕ್ಕೂ ಸೀಸನ್ ಇರಲಿಲ್ಲ, ಫ್ಲವರಿಂಗೂ ಸೀಸನ್ ಇರಲಿಲ್ಲ. ಆಗ ನೋಡ್ಬೇಡ ಒಂದು ಎರಡು ತಿಂಗಳು ಅಂತೇಳಿ ಅವಾಗ ಕಟ್ ಮಾಡಿ ಅದು ಮೂರು ತಿಂಗಳು ಬೇಕಾಗ್ತದೆ. ಸೊಸಿ ಉಣ್ದಾಗ ಏನು ಅರ್ವೆ ಕಾಯಿ ತೆಗೆಯೋದಕ್ಕೆ ಮೂರು ತಿಂಗಳು ಟೈಮ್ ಬೇಕು, ರೀಕಟಿಂಗ್ ಹಾಕಿದ್ರು ಅಷ್ಟೇ ಟೈಮ್ ತಗೊತದೆ.
ಹ್ಞೂ ಹ್ಞೂ
ಅದ್ರ ಬದಲು ನಾವು ತೆಗೆದ್ಬಿಟ್ಟು ಹೊಸ ಪ್ಲಾಂಟಿಂಗ್ ಮಾಡ್ಕೊಳೋದೇ ಒಳ್ಳೆಯದು.
ಈ ಥರ ಮುಂಚೆ ಯಾರಾದರೂ ಮಾಡಿದ್ರಾ ನಿಮಗೆ ಗೊತ್ತಿಲ್ಲ?
ಮಾಡಿದ್ರು, ಆದರೆ ಅವ್ರು ಗ್ರೀನ್ ತೊಗೊಂಡಿದ್ರು. ಗ್ರೀನ್ ಸುಮಾರು ಹತ್ತು ಹದಿನೈದು ಟನ್ಗೂ ಕಾಯಿ ಕಿತ್ತಿದ್ದಾರೆ ಆಗ ರೀಕರ ರೀಕಟಿಂಗಲ್ಲಿ.
ಹಾಂ,
ನಾವು ಕಲ್ಲರೇ ಮಾಡಬೇಕು ಅಂದರೆ ಕಲ್ಲರ್ ಹೋದ್ವಿ, ಅದರಲ್ಲಿ ಸ್ವಲ್ಪ ಏಟ್ ತಿಂದ್ವಿ, ಆಮೇಲೆ ಕ್ಲೋಸ್ ಮಾಡಿಬಿಟ್ರಿ, ಬೇಡ.
ಅಂದರೆ ಗ್ರೀನ್ ಮಾಡಿಕೊಂಡ್ರೆ ಸ್ವಲ್ಪ ನಿಮಗೆ ಒಳ್ಳೆ.
ಗ್ರೀನ್ ಮಾಡ್ಕೊಂಡಿದ್ರೆ ಸುಮಾರು ಒಂದು ಹತ್ತು ಹದಿನೈದು ಟನ್ ತೆಗಿಬೋದು, ಹತ್ತು ಹದಿನೈದು ಟನ್ ಆರಾಮಾಗಿ ತೆಗಿಬೋದು ಗ್ರೀನ್ಗಾದರೆ.
ಹ್ಞೂ
ಅದು ಸಿಕ್ಕಾಪಟ್ಟೆ ಬ್ರಾಂಚಸ್ ಬರ್ತದೆ.
ಹ್ಞೂ
ನಾವು ಆ ಬ್ರಾಂಚಸ್ ಎಲ್ಲ ತೆಗೆದು ಬರೀ ಮೂರು ಬ್ರಾಂಚ್ ಬಿಟ್ಕೊಂಡು ಅದರಲ್ಲಿ ಕಲರ್ ತೊಗೊಂಡ್ವಿ.
ಹ್ಞೂ
ಎಲ್ಲ ಬ್ರಾಂಚು ಬಿಟ್ಕೊಂಡು ಫುಲ್ ಗ್ರೀನ್ ಅದ್ರಲ್ಲಿ ಕಿತ್ಕೊಂಡ್ರೆ ಸುಮಾರು ಒಂದು ಎಕರೆಗೆ ಒಂದು ಎಂಟು ಹತ್ತು ಟನ್ ತೆಗಿಬೋದು, ಆರಾಮಾಗಿ ತೆಗಿಬೋದು. ಫಸ್ಟೇ ಒಂದು ಎರಡು ಮೂರು ತಿಂಗಳೊಳಗೆ ತೊಗೊಬೋದು.
ಅದು ಸುಮಾರು ನಿಮಗೆ ಐದು ತಿಂಗಳವರೆಗೂ ಮೇಂಟೈನ್ ಮಾಡೋದು.
ಅದಿಲ್ಲ, ಮೂರು ತಿಂಗಳು ಬಂತು, ಒಂದು ತಿಂಗ್ಳು ಇಟ್ಕೊಂಡಿದ್ವಿ, ನಾಲ್ಕು ನಾಲ್ಕೂವರೆ ತಿಂಗಳು ತೆಗೆದ್ಬಿಟ್ವಿ ಕಟಿಂಗ್ ಹಾಕಿ.
ಇದು ಪ್ಲ್ಯಾಂಟಿಂಗ್ ಮಾಡಿ ಎಷ್ಟು ದಿನ ಆಯಿತು ಸರ್?
ಇದು ಏಪ್ರಿಲ್ ಲಾಸ್ಟಲ್ಲಿ ಪ್ಲಾಂಟಿಂಗ್ ಮಾಡಿರೋದು, ಈಗ ಐದನೇ ತಿಂಗಳು ರನ್ನಿಂಗು.
ಯಾವ ವೆರೈಟಿ, ಭೂಮಿ ಯಾವ ಥರ ರೆಡಿ ಮಾಡ್ಕೊಂಡ್ರಿ ಕ್ಯಾಪ್ಸಿಕಮ್ ಆದಮೇಲೆ?
ಸರ್ ಕ್ಯಾಪ್ಸಿಕಮ್ ಆದಮೇಲೆ ನಾವು ಕಲ್ಟಿವೇಷನ್ ಮಾಡಿಸ್ಬೇಕಾಯ್ತು, ಕಲ್ಟಿವೇಷನ್ ಮಾಡಿಲ್ಲ, ಅದೇ ಬೆಡ್ಗೆ ಉಣಿದ್ದೀವಿ. ಅದೇ ಬೆಡ್ಗೆ ಗೊಬ್ಬರ ಲಾಗೋಡೆಲ್ಲ ಹಾಕ್ಬಿಟ್ಟು ಉಣಿದ್ದೀವಿ. ಎರಡು ವೆರೈಟಿ ಹಾಕಿದ್ದೀವಿ. ಇದು ಬಿ ವೈಟು ನಾವು ನೋಡ್ತಾ ಇರೋದು ಈಗ. ಇನ್ನು ಸ್ವಲ್ಪ ಆ ಕಡೆ ಅರ್ಧದಿಂದ ಆ ಕಡೆಗೆ ಬುಷ್ಕಿನ್ ವೈಟ್ ಹಾಕಿದ್ದೀವಿ. ಬುಷ್ಕಿನ್ ವೈಟ್ ಅಂತಾರೆ, ಮುಸ್ಕಿನ್ ವೈಟು ಅಂತಾರೆ. ಇದು ಬಿ ವೈಟು. ಇದು ಹನ್ನೆರಡು ಸಾವಿರ ಗಿಡ ಬಿದ್ದೈತೆ ನಮಗೆ. ಅದು ಹತ್ತು ಸಾವಿರ ಗಿಡ ಪ್ಲಾಂಟಿಂಗ್ ಮಾಡಿದ್ದೀವಿ ಬುಷ್ಕಿನ್ ವೈಟು.
ಓಕೆ, ಓವರಾಲ್ ಒಂದು ಎಕರೆಲಿ ಎಷ್ಟು ಗಿಡ ಕೂತಿದೆ?
ಓವರಾಲ್ ಒಂದು ಎಕರೆಯಲ್ಲಿ ಇಪ್ಪತ್ತೆರಡು ಸಾವಿರ ಗಿಡ ಪ್ಲಾಂಟಿಂಗ್ ಹಾಕಿದ್ವಿ. ಈ ಬಿ ವೈಟ್ ಆದರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು.
ಹ್ಞೂ
ಇದು ಗಿಡ ಜಾಸ್ತಿ ಆಗಲ್ಲ, ಬುಷ್ಕಿನ್ ಆದರೆ ಜಾಸ್ತಿ ಆಗ್ತದೆ ಗಿಡ, ಇದು ಗಿಡ ಅಷ್ಟಾಗಲ್ಲ. ಹಂಗಾಗಿ ಗಿಡ ಸಂಖ್ಯೆ ಸ್ವಲ್ಪ ಜಾಸ್ತಿ ಮಾಡ್ಕೊಬೇಕು. ಇದು ಹನ್ನೆರಡು ಸಾವಿರ ಬಿದ್ದೈತೆ, ಒಂದು ಮಿನಿಮಮ್ ಒಂದು ಹದಿನಾಲ್ಕು ಹದಿನೈದು ಸಾವಿರ ಉಣ್ಕೊಬೇಕು. ಹದಿನಾರು ಸಾವಿರದವರೆಗೂ ಉಣಿದ್ರೆ ವರ್ತು. ಏನು ಈ ಕ್ಯಾಪ್ಸಿಕಮ್ ಬೆಡ್ಗೆ ನಾವು ಮೂರು ಲೈನ್ ಹಾಕಿದ್ದೀವಿ, ಇದಕ್ಕೆ ನಾಲ್ಕು ಲೈನ್ ಹಾಕ್ಕೊಂಡ್ರು ನಡೀತದೆ
ಡಿಸ್ಟೆನ್ಸ್ ಎಲ್ಲ ಯಾವ ಥರ ತೊಗೊಂಡಿದ್ದೀರಾ ಸರ್?
ಸರ್. ಈಗ ಒಂದಡಿ ಗಿಡದಿಂದ ಗಿಡಕ್ಕೆ ಒಂದಡಿ, ಹಿಂಗೆ ಹಿಂಗೆ ಒಂದು ಕಾಲಡಿ, ಹಾಂ ಜಿಗ್ಜಾಗ್ ಮೂರು ಲೈನು ಜಿಗ್ಜಾಗ್ ಬಿದ್ದೈತೆ.
ಜಿಗ್ಜಾಗ್ ಹಾಕ್ಕೊಂಡಿದ್ದೀರಾ? ಓಕೆ ಸರ್, ಇದು ಒಂದು ಸಸಿ ಎಲ್ಲ ಕಾಸ್ಟ್ ಎಷ್ಟು ಬಿತ್ತು, ಖರ್ಚು ಎಷ್ಟು ಬಂದಿದೆ ಸ್ಯಾಂಪಲ್ವರೆಗೂ?
ಎರಡು ಎರಡೂವರೆ ರೂಪಾಯಿ ಬೀಳ್ತದೆ ಒಂದು ಸಸಿ. ಇದು ಎರಡೂವರೆ ರೂಪಾಯಿ ಬೀಳ್ತದೆ ನಮ್ಗೆ. ಈ ಲೈಟಿಂಗ್ಸು ಮತ್ತು ಡ್ರಿಪ್ ಇರಿಗೇಷನ್ ಎಲ್ಲ ಮುಷ್ಟೇ ಫಸ್ಟ್ ಇದ್ದಿದೆ ನಮ್ಮದು.
ಹ್ಞೂ
ಗೊಬ್ಬರ ಎಲ್ಲ ಒಂದೂವರೆ ಒಂದು ಎರಡು ಲಕ್ಷ ಖರ್ಚಾಗಿದೆ, ಮೇಂಟೆನೆನ್ಸು ಎಲ್ಲ, ಲೇಬರು, ಈ ಕಡ್ಡಿ ದಾರ ಒಂದು ಎರಡು ಎರಡೂವರೆ ಹತ್ತತ್ರ ಮುಟ್ಟೈತೆ.
ಆ ಥರ ನಿಮಗೆ ಅರವತ್ತು ಎಪ್ಪತ್ತು ಸಾವಿರ ಸಸಿ ಖರ್ಚಾಗಿದೆ.
ಹಾಂ ಆಗಿದೆ.
ಅಂದರೆ ಲಾಗೋಡು, ಗೊಬ್ಬರ.
ಲಾಗೋಡು ಕೆಮಿಕಲ್ ಇದು ಇದ್ರ ಏನು ಇದೊಂದು ಸ್ವಲ್ಪ ಪೆಸ್ಟಿಸೈಡ್ ಜಾಸ್ತಿ ಕೇಳ್ತದೆ ಬಿ ವೈಟು. ಬುಷ್ಕಿನ್ ವೈಟು ಮೇಂಟೆನೆನ್ಸ್ ಸ್ವಲ್ಪ ಈಸಿ. ಇದಕ್ಕೆ ವೈಟ್ ಪ್ಲೇಸು, ಟ್ರಿಪ್ಸು, ಮೈಟ್ಸು ಸಿಕ್ಕಾಪಟ್ಟೆ ಕೇ ತೊಂದರೆ ಕೊಡ್ತದೆ ಇದಕ್ಕೆ. ಅದೇ ಸ್ವಲ್ಪ ನಮ್ಮದ್ರಲ್ಲಿ ಏನು ತೊಂದರೆ ಇಲ್ಲ ಇದುವರೆಗೂ, ಏನು ಆ ಥರ ಪ್ರಾಬ್ಲಮ್. ವೈಟ್ ಪ್ಲೇಸ್ ಸ್ಟಾರ್ಟ್ ಆಗಿತ್ತು, ಕಂಟ್ರೋಲ್ ಆಯಿತು, ಬೇರೆ ಏನು ತೊಂದರೆ ಇಲ್ಲ. ಈಗ ನಡೀತಾ ಇದೆ ಹಾರ್ವೆಸ್ಟಿಂಗ್, ಚೆನ್ನಾಗಿ ನಡೀತಾ ಇದೆ.
ಸರ್, ಏಪ್ರಿಲಲ್ಲಿ ನೀವು ಸಸಿ ನೆಟ್ಟಿದ್ದೀರಾ.
ಹಾಂ
ಏಪ್ರಿಲು ಮೇ ಅಲ್ಲಿ ಸ್ವಲ್ಪ ಬಿಸಿಲು ಸಿಕ್ಕಾಪಟ್ಟೆ ಇತ್ತು, ಹೆಂಗೆ ಮೇಂಟೈನ್ ಮಾಡಿದ್ರಿ?
ಹಾಂ ಹಾಗೆ ಸೊಸಿ ಸೊಸಿ ಅಂಟೋದಕ್ಕೆ ಸ್ವಲ್ಪ ಟೈಮ್ ತಗೊತದೆ.
ಹ್ಞೂ
ಅದಾದಮೇಲೆ ಇವಾಗ ನಾವು ಏಪ್ರಿಲ್ ಇಪ್ಪತ್ತೇಳಕ್ಕೆ ಇದು ಪ್ಲಾಂಟಿಂಗ್ ಆಗಿರೋದು. ಸುಮಾರು ಇದು ಸೊಸಿ ಚೆನ್ನಾಗಿ ಸೊಸಿ ನಾಟ್ತಿರೋದಕ್ಕೆ ಸ್ವಲ್ಪ ಟೈಮ್ ತಗೊಂತು. ಅದಾದಮೇಲೆ ಚೆನ್ನಾಗಿ ಆಗ್ಬಿಡ್ತು ಗಿಡ. ಮಳೆಗಳು ಬೆಲ್ಲ ಸ್ಟಾರ್ಟ್ ಆದವು, ಕೋಲ್ಡ್ ಆದಾಗ ಚೆನ್ನಾಗಿ ಆಗ್ಬಿಡ್ತು ಗಿಡ.
ಅಂದರೆ ಇದಕ್ಕೆ ಬಿಸಿ ಕೇಳುತ್ತಾ ಅಥವಾ ಚಳಿ ಕೇಳುತ್ತಾ ಸರ್ ಈ ಸಸಿಗಳು?
ಸರ್, ಎಲ್ಲ ಕ್ಲೈಮೇಟ್ ಒಂದು ನಾರ್ಮಲ್ ಇದ್ರೇ ಇದು ಓವರ್ ಬಿಸಿ ಆದರೂ ತೊಂದರೆನೇ, ಫುಲ್ ಚಳಿ ಆದ್ರೂ ಈ ಹೂವು ಓಪನ್ನೇ ಆಗಲ್ಲ, ಆಗ ರೇಟ್ ಜಾಸ್ತಿ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಕ್ಲೈಮೇಟ್ ಕರೆಕ್ಟಾಗಿದ್ರೇ ಇದು ನಡೆಯೋದು, ಇಲ್ಲ ಅಂದರೆ ವೇರಿಯೇಷನ್ ಆದರೂ ನೋಡಿ ಬಿಸಿ ಆದರೂ ನಮ್ಗೆ ಮೇಂಟೆನೆನ್ಸ್ ಕಷ್ಟ ಆಗ್ತದೆ, ಗಿಡ ಡೆವಲಪ್ಮೆಂಟ್ ಆಗಲ್ಲ, ಹೂವು ದಪ್ಪ ಬರಲ್ಲ. ಚಳಿ ಜಾಸ್ತಿ ಆದರೂ ಗಿಡ ಆಗಿದ್ರೂ ಹೂವು ಅರಳಲ್ಲ, ಬೇಗ ಓಪನ್ ಆಗಲ್ಲ. ಇವತ್ತು ಓಪನ್ ಆಗೋ ಹೂವು ಇನ್ನೊಂದು ವಾರಕ್ಕೆ ಓಪನ್ ಆಗ್ತದೆ.
ಹ್ಞೂ ಹ್ಞೂ ಏನು ಉದ್ದೇಶಕ್ಕೆ ಈ ಹೂಗಳನ್ನ ಯೂಸ್ ಮಾಡ್ತಾರೆ ಸರ್?
ಸರ್, ಡೆಕೋರೇಷನ್ಗೆ ಜಾಸ್ತಿ ಹೋಗ್ತದೆ. ನಾವು ಕಡ್ಡಿ ಏನು ಕಟ್ ಮಾಡ್ತಾಯಿಲ್ಲ, ಬೋಡಿ ಕೀಳ್ತಾ ಇದ್ವಿ, ಫುಲ್ ಇಲ್ಲಿಗೆ ತೆಗಿತಾ ಇದ್ದೀವಿ. ಯಾಕೆ ಲೇಬರ್ ಸಮಸ್ಯೆ ಇರೋದ್ರಿಂದ ಕಡ್ಡಿ ಕಟ್ ಮಾಡ್ಸೋಕೆ ಮಾರ್ಕೆಟಿಗೆ ಫ್ಲವರ್ ಸಪ್ಲೈ ಮಾಡೋಕೆ ಆಗ್ತಾಯಿಲ್ಲ ಈಗ. ಹಂಗಾಗಿ ಬೇಗ ಖಾಲಿ ಮಾಡೋಕೆ ಹೂವು ಇಟ್ಕೊಳ್ಳೋಕ್ಕೂ ಆಗಲ್ಲ. ಹೂವು ಜಾಸ್ತಿ ಇಟ್ಕೊಂಡ್ರು ಡ್ಯಾಮೇಜ್ ಬರ್ತದೆ. ನಾವು ಇವಾಗ ಸ್ಪ್ರೇಗಳು ಮಾಡ್ತಾ ಇರ್ತೀವಲ್ಲ, ಬಿಸಿ ಜಾಸ್ತಿ ಜಾಸ್ತಿ ದಿನ ಆದರೂ ಹೂವು ಸ ಫುಲ್ ಡಲ್ ಆಗ್ಬಿಡ್ತದೆ. ಹಂಗಾಗಿ ಆಗಿರೋ ಆಗಿರೋದನ್ನ ಕಟ್ ಮಾಡಿ ತೆಗಿತಾ ಇದ್ದೀವಿ, ಮಾರ್ಕೆಟ್ ಕಳಿಸ್ತಾ ಇದ್ದೀವಿ, ಓಡ್ತೈತೆ.
ಅಂದರೆ ಡೆಕೋರೇಷನ್ಗೆ ಜೊತೆಗೆ ಹೂವು ಕಟ್ಟೋ ಹೂವಾಗೂ ಹೋಗುತ್ತೆ.
ಕಟ್ಟೋವಕ್ಕೂ ಹೋಗ್ತದೆ, ಮಾಮೂಲಿ ತೋಮಲೆಗೆ ಏನು ಮಾಡ್ತಾರೆ ಅದಕ್ಕೆಲ್ಲ ಹೋಗ್ತದೆ, ಕಳಿಸ್ತಾ ಇದೀವಿ.
ಹಾಂ ಹಾಂ ಓಕೆ. ಅಂದರೆ ಡೆಕೋರೇಷನ್ಗೆ ಅಂದರೆ ನೀವು ಸ್ಟೆಮ್ ಕಟ್ಟಿಂಗ್ ಮಾಡಬೇಕು.
ಸ್ಟೆಮ್ ಕಟ್ ಮಾಡ್ತಾರೆ, ಅದು ಬಾಕ್ಸ್ ವೆರೈಟಿನೂ ಮಾಡ್ತಾರೆ. ಒಂದು ಒಂದು ಕಾಲು ಅಡಿ ಕಡಿಬೇಕು ಬಾಕ್ಸ್ಗಾದರೆ. ನಾವು ಬಾಕ್ಸ್ ಕೊಡ್ತಾ ಇಲ್ಲ, ನಾವು ಗಿಡ ಎರಡು ಪಿಂಚಿಂಗ್ ಮಾಡೋದ್ರಿಂದ ಮೊಗ್ಗು ಜಾಸ್ತಿ ಬಂದೈತೆ, ಬ್ರಾಂಚಸ್ ಜಾಸ್ತಿ ಬಂದು ಮೊಗ್ಗು ಜಾಸ್ತಿ ಇರೋದ್ರಿಂದ ಡೆಕೋರೇಷನ್ ಪರ್ಪಸ್ಗೆ ಸ್ವಲ್ಪ ಕಡಿಮೆ ಇದು ಎಳೆಯೋದು. ಹಂಗಾಗಿ ನಾವು ಕಟ್ ಫ್ಲವರ್ಗೆ ಕಳಿಸ್ತಾ ಇದೀವಿ.
ಸರ್, ಇದು ಇಷ್ಟೊಂದು ಹೂವು ಬಂದಿದೆಯಲ್ಲ, ಒಂದು ಗಿಡದಲ್ಲಿ ಸುಮಾರು ಏನಿಲ್ಲ ಅಂದರೆ ಒಂದು ಎಂಬತ್ತರಿಂದ ನೂರು ಹೂವು.
ಹ್ಞೂ ಅರವತ್ತರಿಂದ ಎಪ್ಪತ್ತು ಹೂವು ಮಿನಿಮಮ್ ಮಾಡ್ತೀವಿ, ಮಿನಿಮಮ್ ಐತೆ
ಹಾಂ, ಎಷ್ಟು ತಿಂಗಳುಗಳ ಕಾಲ ಈ ಗಿಡನ ಇಟ್ಕೋತೀರಾ ಸರ್?
ಸರ್. ಈ ಗಿಡ ನೆಟ್ಟಿ ಈಗ ಆಲ್ರೆಡಿ ನಾಲ್ಕೂವರೆ ತಿಂಗ್ಳಿಗೆ ಹೂವು ಸ್ಟಾರ್ಟ್ ಆಗೈತೆ. ತುಮಕೂರಲ್ಲಿ ಬರ್ಬೇಕಾದ್ರೆ ಒಂದು ಐದೂವರೆ ಆರು ತಿಂಗ್ಳು ಟೈಮ್ ತಗೊತದೆ ನಾವು ಮಾಡಿರೋ ಸೀಸನಲ್ಲಾದರೆ. ನೀವು ಡಿಸೆಂಬರ್ ಜನ್ವರಿಗಾದರೆ ಇನ್ನೂ ಬೇಗ ಬರ್ತದೆ. ಡಿಸೆಂಬರ್ ಜನ್ವರಿ ಪ್ಲಾಂಟಿಂಗ್ ಮಾಡಿದ್ರೆ ಇನ್ನೂ ಬೇಗ ಹೂವು ಬರ್ತದೆ. ಆ ಗಿಡ ಇಷ್ಟ ಆಗಲ್ಲ ಅವಾಗ, ಇಷ್ಟೊಂದು ಗಿಡ ಆಗಲ್ಲ.
ಅಂದರೆ ಹೂವು ಸಂಖ್ಯೆ ಜಾಸ್ತಿ ಬರುತ್ತೆ, ಬಟ್ ಸ
ಆ ಹೂವಿನ ಸಂಖ್ಯೆನೂ ಅವಾಗ ಹೇಳ್ಕೊಳಕ್ಕೆ ಕಡಿಮೆ ಆಗ್ತದೆ.
ಕಡಿಮೆ ಇರುತ್ತೆ.
ಚಳಿಗೆಲ್ಲ ಗಿಡನೂ ಅಷ್ಟಾಗಲ್ಲ, ಇಷ್ಟೊಂದು ಬ್ರಾಂಚಸ್ ಬರಲ್ಲ, ಮೊಗ್ಗು ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ
ಈ ಬಿಸಿ ಇರೋದ್ರಿಂದ ವಿಪರೀತ ಮೊಗ್ಗು ಜಾಸ್ತಿ ಬರ್ತದೆ
ಸರ್, ಇನ್ನು ಮೇಂಟೆನೆನ್ಸ್ ಅಂತ ವಿಚಾರಕ್ಕೆ ಬಂದಾಗ ಪ್ರತಿದಿನ ಮೇಂಟೆನೆನ್ಸ್ ಇರುತ್ತಾ ಹೇಗೆ ಸರ್?
ಸರ್. ಇಲ್ಲಿ two days three day two ಡೇಸ್ಗೆ ಒಂದ್ಸರಿ ನೀರು ಕೊಡಬೇಕು, ವೀಕ್ಲಿ ಒಂದ್ಸರಿ ಸ್ಪ್ರೇ ಕೊಡಲೇಬೇಕು. ಈ ಟ್ರಿಪ್ಸು ಮೈಟ್ಸ್ದೇ ಸಿಕ್ಕಾಪಟ್ಟೆ ಅವಳಿ. ವೈಟ್ ಪ್ಲೇಸು ವೈಟ್ ಪ್ಲೇಸ್ ಅಂದರೆ ನೋಡಿರಿ ಸಿಕ್ಕಾಪಟ್ಟೆ ಇಷ್ಟಕ್ಕ ಗಮ್ ಹಾಕಿದೀವಲ್ಲ, ಅದು ಹಾಕದೆ ಹೋಗಿದ್ರೆ ಅದರಲ್ಲಿ ಸಿಕ್ಕಾಪಟ್ಟೆ ಕಂಟ್ರೋಲ್ ಆಗೈತೆ. ಅದು ಕೆಮಿಕಲ್ ಮಾಡಿ ಫುಲ್ ಅವಾಯ್ಡ್ ಆಗೈತೆ. ಈಗ ವೈಟ್ ಪ್ಲೇಸ್ ಅನ್ನೋದು ಇಲ್ಲೇ ಈಗ ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು.
ಎಷ್ಟು ಒಂದು ಎಕರೆಯಲ್ಲಿ ಎಷ್ಟು ಹಾಕಿದ್ದೀರಾ ಸರ್ ಇದು ಗಮ್?
ಈ ಸ್ಟಿಕ್ಕರ ಅದು ಬುಷ್ಕಿನ್ ವೈಟ್ಗೆ ಏನು ಹಾಕಿಲ್ಲ, ಅದರಲ್ಲೇನು ವೈಟ್ ಪ್ಲೇಸ್ ಆಗಲಿ ಮೇಂಟೆನೆನ್ಸ್ ಸ್ವಲ್ಪ ಈಸಿನೇ, ಅದು ಏನಂತ ತೊಂದರೆ ಇಲ್ಲ. ಥ್ರಿಪ್ಸು ವೈಟ್ಸು ವೈಟ್ ಪ್ಲೇಸ್ ಏನು ತೊಂದರೆ ಇಲ್ಲ. ಇದರಲ್ಲಿ ಜಾಸ್ತಿ ಇರೋದ್ರಿಂದ ಇದಕ್ಕೆ ಹಾಕಿದ್ದೀವಿ, ಸುಮಾರು ಒಂದು ನೂರಿಪ್ಪತ್ತು ಹಾಕಿದ್ದೀವಿ ಅರ್ಧ ಎಕರೆಗೆ.
ನೋಡಿ. ಹಾಂ ಹಾಂ ಅಂದರೆ ಇದು ಒಂದು ಎಂಟರಿಂದ ಹತ್ತು ಸಾವಿರ ಖರ್ಚು ಬರುತ್ತೆ.
ಇಲ್ಲ, ಅದೇನು ಅಷ್ಟೊಂದು ಬರಲ್ಲ, ಒಂದು ನಾಲ್ಕು ಸಾವಿರ ಆಗುತ್ತೆ.
ನಾಲ್ಕು ಸಾವಿರ ಒಂದು ಶೀಟು ಮೂವತ್ತು ರೂಪಾಯಿ ಆಗುತ್ತೆ.
ಅರವತ್ತು ರೂಪಾಯಿ ಏನಾಗುತ್ತೆ ದೊಡ್ಡ ಶೀಟು.
ಅದು ಹೌದು. ಅಂದರೆ ಇದು ಹಾಕೋದ್ರಿಂದ ಅರ್ಧ ತ್ರಿಪ್ಸು ಮೈಟ್ಸು ಇಲ್ಲ.
ಸ್ವಲ್ಪ ಅರ್ಧ ಅರ್ಧಮ್ಮೆ ಕಂಟ್ರೋಲ್ ಆಗ್ತದೆ, ಇನ್ನು ಅರ್ಧ ನಾವು ಸ್ಪ್ರೇಗಳು ಮಾಡೋದ್ರಿಂದ ಹೋಗ್ತದೆ. ಅದಿದ್ದರೆ ಒಂದು ಅರ್ಧ ಸುಮಾರು ದೊಡ್ಡ ದೊಡ್ಡ ಸೊಳ್ಳೆಗಳೆಲ್ಲ ಮೆತ್ತಾಕಂತವು ಅದಕ್ಕೆ.
ಹ್ಞೂ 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 ಹ್ಞೂ
ವೈಟ್ ಪ್ಲೇಸ್ ಅನ್ನೋದಕ್ಕಿಂತ ಸೊಳ್ಳೆನೂ ಮೆತ್ತಾಕತ್ತೆ ನೋಡ್ರಿ, ಅದರಲ್ಲಿ ಸಿಕ್ಕಾಪಟ್ಟೆ ಸತ್ತಿದ್ದಾವೆ.
ಹೌದು.
ಆಲ್ರೆಡಿ ಒಂದೂವರೆ ತಿಂಗಳು ಆಯ್ತು ಅದು ಹಾಕಿ, ಬೇಜಾನ್ ಸತ್ತೋಗಿದ್ದಾವೆ
ಹಾಂ, ಪ್ರತಿದಿನ ಹೂವು ಕಟ್ ಮಾಡಬೇಕಾಗುತ್ತಾ?
ಸರ್. ಇದು ಒಂದು ನಮ್ಗೆ ಲೇಬರ್ ಜಾಸ್ತಿ ಇದ್ದರೆ ಒಂದು ಸರಿ ಕಟ್ ಮಾಡಿ ಒಂದು ಐದಾರು ದಿನ ರೆಸ್ಟ್ ಇರ್ತದೆ.
ಹ್ಞೂ
ಈಗ ನಾವು ಲೇಬರ್ ಕಡಿಮೆ ಇರೋದ್ರಿಂದ ಒಂದು ಸೈಡಿಂದ ಕಟ್ ಮಾಡ್ಕೊಂಡು ಬರ್ತಾ ಇರ್ತೀವಿ. ಈ ಸೈಡ್ ಮುಗಿಯೋದ್ರೊಳಗಡೆ ಮತ್ತೆ ಆ ಕಡೆ ಸ್ಟಾರ್ಟ್ ಆಗಿರ್ತದೆ.
ಹ್ಞೂ ಹ್ಞೂ
ಒಂದು ಸರ ಸ ರೌಂಡ್ ಮುಗಿಯೋದ್ರೊಳಗಡೆ ಮತ್ತೆ ಸ್ಟಾರ್ಟ್ ಆಗಿರ್ತದೆ, ಮತ್ತೆ ಹಾರ್ವೆಸ್ಟಿಂಗ್ ನಡೀತಾನೆ ಇರ್ತದೆ. ಈಗ ಸ್ಟಾರ್ಟ್ ಆಗಿದೆ ತುಮಕೂರು, ಈಗ ಬಂದೈತೆ, ಈಗ ಹಾರ್ವೆಸ್ಟಿಂಗ್ ನಡೀತಾನೆ ಇರ್ತದೆ. ಈಗ ಇನ್ನು ದಸರಾ ಇನ್ನೂ ಜಾಸ್ತಿ ಆಗ್ತದೆ ಹೂವು, ಈಗ ಸ್ವಲ್ಪ ಆವ್ರೇಜ್ ನಡೀತಾ ಇದೆ
ಎಷ್ಟು ದಿನದಿಂದ ಸ್ಟಾರ್ಟ್ ಆಗಿದೆ ಸರ್ ಸ್ಯಾಂಪಲು
ಸರ್. ಈಗ ಇದೊಂದು ಗಣೇಶನ ಹಬ್ಬಕ್ಕೆ ಸ್ಯಾಂಪಲ್ ಆಗಿದ್ದು, ಹಾಂ ಗಣೇಶನ ಹಬ್ಬಕ್ಕೆ ಸ್ಯಾಂಪಲ್ಲೇ ಒಂದು ಹದಿನೈದು ದಿನ ನಡೀತಾ ಇದೆ
ಗಣೇಶನ ಹಬ್ಬಕ್ಕೆ? ರೇಟೆಲ್ಲ ಯಾವ ಥರ ಇದೆ ಸರ್ ಮಾರ್ಕೆಟಲ್ಲಿ?
ಸರ್. ಆಗಿತ್ತು ಒಂದು three hundred three fifty four ಹಂಡ್ರೆಡ್ವರೆಗೂ ಇತ್ತು ಈ ಬಿ ವೈಟು, ಬುಷ್ಕಿನ್ ಕಡಿಮೆ ಇತ್ತು. ಈಗೆಲ್ಲ ಫುಲ್ ಡೌನ್ ಆಗೈತೆ, ಇನ್ನು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಲಾಸ್ಟು
ಓಕೆ, ಇಲ್ಲಿವರೆಗೂ ನಿಮಗೆ ಎಷ್ಟು ಖರ್ಚು ಬಂದಿದೆ ಸರ್?
ಸರ್. ಬಂದಿದೆ ಒಂದು ಟೂ ಪಾಯಿಂಟ್ ಫೈವ್ ಬಂದಿದೆ ಒಂದು ಎಕರೆಗೆ. ಏನು ಡ್ರಿಪ್ ಇರಿಗೇಷನ್ ಎಲ್ಲ ಮಾ ನಮ್ಮದು ಇದ್ದಿದ್ದರಿಂದ ಸೊಸಿ ಗೊಬ್ಬರ ಕಡ್ಡಿ ದಾರ ಹಾಕ್ಸಿರೋದು ಲೇಬರು. ಮೇಯ್ನ್ ಏನಂದರೆ ಇದರಲ್ಲಿ ಕಳೆಗಳು ತೆಗ್ಸೋ ಸಮಸ್ಯೆ ಇಲ್ಲ, ಅದೊಂದು ಲೇಬರ್ ಉಳಿತದೆ.
ಹ್ಞೂ ಹ್ಞೂ
ಆಚೆ ಕಡೆ ಆದರೆ ಇದರ ಹತ್ತು ಪಟ್ಟು ಲೇಬರ್ ಬೀಳ್ತಾರೆ ಕಳೆಗಳು ತೆಗ್ಸೋದಕ್ಕೆ. ಅದೊಂದು ದೊಡ್ಡ ಅಡ್ವಾಂಟೇಜ್ ಈ ಪಾಲಿ ಹೌಸಲ್ಲಿ.
ಬಟ್ ಈ ಪಾಲಿ ಹೌಸಲ್ಲಿ ಬೆಳೆಯೋದಕ್ಕೂ ಹೊರಗಡೆ ಬೆಳೆಯೋದಕ್ಕೂ ವ್ಯತ್ಯಾಸ ಏನಿದೆ ಸರ್?
ಇದು ಕ್ವಾಲಿಟಿ ಚೆನ್ನಾಗಿ ಬರ್ತದೆ, ಕಲರ್ ಬರ್ತದೆ. ಆಚೆ ಕಡೆ ಸ್ವಲ್ಪ ಬಿಸಿಲು ಜಾಸ್ತಿ ಆದ್ರೂ ಹೂವು ಶೇಡ್ ಆಗ್ತದೆ. ಮಳೆ ಬಿತ್ತಂದರೆ ಒಂದು ವಾರ ತ್ಯಾಮ ಆರಲ್ಲ, ನೀರು ಹಂಗೆ ಇರ್ತದೆ ಹೂವೊಳಗಡೆ. ಆ ಬೇಡಿಕೆ ಕಡಿಮೆ, ಅಂದ್ ಬಳಸಲ್ಲ, ಆ ಹೂವು ಬೇಗ ಡ್ಯಾಮೇಜ್ ಆಗ್ತದೆ. ಹಂಗಾಗಿ ಇದಕ್ಕೆ ಯಾವತ್ತು ಎಷ್ಟೇ ಮಳೆ ಬೀಳಲಿ, ಬಿಸಿಲಿರಲಿ ಗಾಳಿ ಇರಲಿ ನಾವು ಅವಾಯ್ಡ್ ಮಾಡ್ಕೊತೀವಿ. ಯಾಕಂದರೆ ಸ್ಕ್ರೀನಲ್ಲಿ ಇದೆ ಅಲ್ಲಿ ಮೇಲೆ ಬಿಸಿ ಜಾಸ್ತಿ ಆದರೆ ತೆಗಿತೀವಿ, ಅದು ಕ್ಲೋಸ್ ಮಾಡಿಬಿಟ್ರೆ ನೆಳ್ಳಾಗ್ತದೆ. ಹಂಗಾಗಿ ಹೂವು ಮೊತ್ತ ಒಳ್ಳೆ ಕ್ವಾಲಿಟಿ ತೆಗಿಬೋದು.
ಅಂದರೆ ನೀವು ಕ್ರಾಪು ಚೇಂಜ್ ಮಾಡೋದಕ್ಕೋಸ್ಕರ ಕ್ಯಾಪ್ಸಿಕಮ್ಮು.
ಕ್ಯಾಪ್ಸಿಕಮ್ ಬೆಳೀತಿದ್ದಿದ್ದು ಕ್ಯಾ ಕ್ರಾಪ್ ಚೇಂಜ್ ಮಾಡೋಕ್ಕೋಸ್ಕರ ಫ್ಲವರ್ ಹಾಕಿರೋದು.
ಹ್ಞೂ ಹ್ಞೂ
ಕ್ಯಾಪ್ಸಿಕಮ್ಮೇ ಮಾಡ್ಬೇಕು ನಮಗೆ, ಕ್ಯಾಪ್ಸಿಕಮ್ಮೇ ಹೊರ್ತು ಫ್ಲವರ್ಗಿನ್ನ.
ಹ್ಞೂ
ಆದರೆ ಈಗ ಕ್ರಾಪ್ ರೊಟೇಷನ್ ಆಗಲೇಬೇಕಂತೇಳಿ ಇದು ಹಾಕಿರೋದು. ಇವಾಗ ಮತ್ತೆ ಇನ್ನೊಂದು ಅರ್ಧ ಎಕರೆ ಹೊಸ ಮಾಡಿ ಕ್ಯಾಪ್ಸಿಕಮ್ ಮಾಡಿದ್ದೀವಿ, ಅದರಲ್ಲಿ ಹಾರ್ವೆಸ್ಟಿಂಗ್ ನಡೀತಾ ಇದೆ. ಇದು ಫ್ಲವರಿಂಗ್ ಇದೆ
ಸರ್, ಇದರಲ್ಲಿ ನೀವು ಮಾಡಿರೋ ತಪ್ಪುಗಳೇನು? ಏನಾದರೂ ತಪ್ಪುಗಳು ಮುಂದೆ ರೈತರು ಮಾಡಬಾರ್ದು ಅಂದರೆ ಏನು ತಪ್ಪುಗಳು ಮಾಡಿದ್ದೀರಾ?
ಸರ್. ಇದು ಸೀಸನ್ಗೆ ಹಾಕ್ಬೇಕು ಇಂಪಾರ್ಟೆಂಟು. ಮತ್ತೇನಂದರೆ ಈ ಕ್ಯಾಪ್ಸಿಕಮ್ ಬೆಡ್ಡು ನಾವು ಅದೇ ಅದೇ ಬೆಡ್ನೇ ಲೂಸ್ ಮಾಡ್ಬಿಟ್ಟು ಅದಕ್ಕೆ ಉಣಿದ್ದೀವಿ. ಏನಂದರೆ ಈ ಕ್ಯಾಪ್ಸಿಕಮ್ ಬೆಡ್ಗೆ ಉಣ್ಬೇಕಾದ್ರೆ ನಾಲ್ಕು ಲೈನ್ ಹಾಕಬೇಕು. ನಾಲ್ಕು ಲೈನ್ ಹಾಕಿಲ್ಲ, ನಾವು ಮೂರೇ ಲೈನ್ ಹಾಕ್ತೀವಿ. ಈ ಬುಷ್ಕಿನ ವೈಟು ಬಿ ವೈಟ್ ಆದರೆ ನಮ್ಗೆ ಎರಡೇ ಲೈನ್ ಸಾಕು, ನಾವು ಮೂರು ಹಾಕಿದ್ದೀವಿ, ಅದು ಜಾಸ್ತಿ ಆಯಿತು. ಇದು ಮೂರು ಹಾಕಿದ್ದೀವಿ, ಇದು ಕಡಿಮೆ ಆಯಿತು, ಇದು ನಾಲ್ಕು ಬೇಕು. ಅಥವಾ ನಾವು ಸಪ್ರೇಟ್ ಬೆಡ್ ಮಾಡ್ತೀವಿ ಅಂದರೆ ಆ ಬೆಡ್ಗಾದರೆ ಮೂರೇ ಸಾಕು. ಈ ನಮ್ಮ ಕ್ಯಾಪ್ಸಿಕಮ್ ಬೆಡ್ಗೆ ಒಂದು ಬೇಗೆ ಐದು ಲೈನ್ ಬಿದ್ದೈತೆ, ಐದು ಲೈನಲ್ಲಿ ಒಂದೊಂದು ಲೈನಲ್ಲಿ ಮೂರು ಮೂರು ಬಿದ್ದೈತೆ, ಅದು ನಾಲ್ಕು ಬೇಕು. ನಾಲ್ಕಾದಾಗ ಏನಾಗ್ತದೆ ಅಂದರೆ ಸ್ಪ್ರೇಗಳು ಮಾಡಿದಾಗ ಸರಿಯಾಗಿ ಸ್ಪ್ರೆಡ್ ಆಗಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಬೆಡ್ನೇ ಹತ್ರ ಮಾಡ್ಕೊಂಡು ಮೂರು ಮೂರು ಲೈನ್ ಅಥವಾ ಎರಡೆರಡು ಲೈನ್ ಹಾಕೋದೇ ಬೆಸ್ಟು.
ಅಂದರೆ ಇನ್ನೊಂದು ಇಲ್ಲಿ ಓಡಾಡೋಕ್ಕೆ ಕಡಿಮೆ ಮಾಡ್ಕೋ.
ಹಾಂ, ಈ ಸ್ಪೇಸ್ ಸ್ವಲ್ಪ ಕಡಿಮೆ ಮಾಡ್ಕೊಬೇಕು ಈ ಬಿ ವೈಟಲ್ಲಿ. ಬುಷ್ಕಿನ್ ವೈಟಲ್ಲಿ ಸ್ಪೇಸ್ ಬೇಕು. ಇದರಲ್ಲಿ ಯಾಕಂದರೆ ನಾವು ಏನು ದಾರ ಹಾಕಿದ್ರು ದಾರದ ಒಳಗಡೆ ಇರ್ತದೆ, ರೋಡ್ ಬ ನಮ್ಮ ಓಡಾಡೋ ಜಾಗಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಅದಂಗಲ್ಲ, ನೀವು ಎಷ್ಟೇ ದಾರ ಹಾಕಿದ್ರೂ ಬರ್ತದೆ,
ಹ್ಞೂ ಅಂದರೆ ಅದರಲ್ಲಿ ಇಳುವರಿ ಜಾಸ್ತಿ ಬರುತ್ತೆ ಸರ್?
ಆ ಇಳುವರಿ ಬರ್ತದೆ. ನೋಡ್ಬೇಕು, ನಾವು ಫಸ್ಟ್ ಟೈಮಲ್ಲಿ ಹಾಕಿರೋದು. ಇವಾಗ ಹೆಚ್ಚು ಕಮ್ಮಿ ಎರಡು ಒಂದೇ ಸರಿಗೆ ನಡೀತೈತೆ. ಇಳುವರಿ ಲಾಸ್ಟ್ ಆಗೋದ್ರೊಳಗಡೆ ಯಾವ ಥರ ಇದು ಜಾಸ್ತಿ ಬರ್ತದೋ ಅದು ಜಾಸ್ತಿ ಬರ್ತದೋ ಲಾಸ್ಟ್ ಆದಮೇಲೆ ಗೊತ್ತಾಗ್ತದೆ. ನಮಗೂ ಇದು ವಸ್ತು ಮಾಡಿರೋದು ನೋಡ್ಬೇಕು, ನಾವು ಡಿಸೈಡ್ ಹೇಳೋಕ್ಕಾಗಲ್ಲ ಈಗ.
ಹ್ಞೂ ಓಕೆ ಸರ್. ಸರ್ ಇನ್ನೊಂದು, ನೀವು ಎರಡು ವೆರೈಟಿ ಹಾಕಿದ್ರಲ್ಲ, ಏನು ಉದ್ದೇಶಕ್ಕೆ ಎರಡು ವೆರೈಟಿ ಮಾಡಿದ್ದು?
ಎರಡು ವೆರೈಟಿ ಅಂದರೆ ಮಾರ್ಕೆಟಲ್ಲಿ ಒಂದು ಸರಿ ಇದು ರೇಟ್ ಜಾಸ್ತಿ ಇರ್ತದೆ, ಅದು ಕಡಿಮೆ ಆಗ್ತದೆ. ಒಂದು ಸರಿ ಅದು ಕಡಿಮೆ ಜಾಸ್ತಿ ಆಗ್ತದೆ, ಇದು ಕಡಿಮೆ ಆಗ್ತದೆ, ವೇರಿಯೇಷನ್ ಆಗ್ತದೆ. ಈಗ ಆಲ್ರೆಡಿ ನನ್ಗೆ ನಂದು ಹಾರ್ವೆಸ್ಟ್ ಸ್ಟಾರ್ಟ್ ಆದಮೇಲೆ ಆಗೈತೆ, ಇದು ಜಾಸ್ತಿ ಇದ್ದಿದ್ದು ಈಗ ಇವತ್ತು ಕಡಿಮೆ ಆಗೈತೆ, ಅದು ಜಾಸ್ತಿ ಆಗಿದೆ.
ಓಕೆ.
ಮಾರ್ಕೆಟಲ್ಲಿ ಹೇಳೋಕ್ಕಾಗಲ್ಲ. ಒಂದೊಂದು ಸರ್ ನೂರು ರೂಪಾಯಿ ಡಿಫ್ರೆನ್ಸ್ ಆಗ್ಬಿಡ್ತದೆ ಒಂದೊಂದು ದಿನ, ನೂರು ರೂಪಾಯಿ ಡಿಫ್ರೆನ್ಸ್ ಆಗ್ಬಿಡ್ತದೆ.
ಎಷ್ಟು ವ್ಯತ್ಯಾಸ ಹೋಗುತ್ತೆ ಸರ್? ನೂರು ರೂಪಾಯಿ.
ಇಲ್ಲಾಂದರೆ ಒಂದು ದಿನ ಎರಡು ಈಕ್ವಲ್ ಆಗ್ಬಿಡ್ತದೆ, ಒಂದು ದಿನ ಒಂದು ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಆಗ್ತದೆ. ಇಲ್ಲ ಅದೇ ಮುಂದ್ಕೋಬೋದು ಇದೇ ಮುಂದ್ಕೋಬೋದು, ಹೇಳೋಕ್ಕಾಗಲ್ಲ. ಕೀಪಿಂಗ್ ಕ್ವಾಲಿಟಿ ಮಾತ್ರ ಇದು ಸೂಪರು.
ಹ್ಞೂ
ನೀವು ಒಂದು ವಾರ ತೋಟದಲ್ಲೇ ಬಿಡ್ರಿ, ಕಟ್ ಮಾಡ್ದಿರ ನಡೀತದೆ, ಅಥವಾ ಕಟ್ ಮಾಡಿ ಒಂದು ವಾರ ಇಟ್ಟಿದ್ರು ನಡೀತದೆ. ಆ ಹೂವು ತ ತಡೆಯಲ್ಲ,
ಅಂದರೆ ಇದಕ್ಕೆ ಕೀಪಿಂಗ್ ಕ್ವಾಲಿಟಿ ಸಕ್ಕತ್ತಾಗಿದೆ.
ಸೂಪರ್.
ಆಮೇಲೆ ಇದು ಸಾಫ್ಟು ಸ್ವಲ್ಪ ಸ್ವಲ್ಪ
ಇಲ್ಲ ಇದು ಪರವಾಗಿಲ್ಲ, ಹರಡಿದೆ.
ಹಾರ್ಡಿದೆ.
ಆ ಬುಷ್ಕಿನ್ ಸಾಫ್ಟ್ ಜಾಸ್ತಿ, ಬೇಗ ಮುದುಡ್ಕೊಂಬಿಡ್ತೈತೆ, ಫುಲ್ ಡಲ್ ಆಗ್ಬಿಡ್ತದೆ ಹೂವು ಕಟ್ ಮಾಡಿ ಇಟ್ಟರೆ.
ಹ್ಞೂ ಹ್ಞೂ
ಇದು ಆ ಥರ ಆ ಥರ ತೊಂದರೆ ಇಲ್ಲ ಇದು.
ಓಕೆ ಸರ್. ಸರ್ ಇನ್ನು ನಿಮ್ಮ ತೋಟದಲ್ಲಿ ಕೆಲವು ಕಡೆ ಡೆವಲಪ್ಮೆಂಟು ಕೆಲವು ಕಡೆ ಆಗಿಲ್ಲ, ಏನು ಸಮಸ್ಯೆಯಿಂದ ಇದಾಯಿತು ಸರ್?
ಅದು ಸೀಡ್ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ, ಅದು ಅಷ್ಟಾಗಿ ಇನ್ನೂ ನಮಗೂ ಸರಿಯಾಗಿ ಗೊತ್ತಾಗ್ತಿಲ್ಲ.
ಹ್ಞೂ
ನೋಡೋಣ, ಬೇರೆ ತೋಟಗಳು ನೋಡ್ಬಿಟ್ಟು ಆಮೇಲೆ ಡಿಸೈಡ್ ಮಾಡ್ತೀವಿ.
ಓಕೆ. ಅಂದರೆ ಅದರಲ್ಲಿ ಏನಾದರೂ ಹೂವು ಸೈಜು?
ಹೂವು ಸಂಖ್ಯೆ ಚೆನ್ನಾಗಿದೆ, ಮಾಮೂಲಿ ದೊಡ್ಡ ಗಿಡದಲ್ಲಿ ಏನು ಸಂಖ್ಯೆ ಹೂವು ಬಂದಿದೆ ಅದೇ ಸಂಖ್ಯೆ ಹೂವು ಇದೆ.
ಹ್ಞೂ ಹ್ಞೂ
ಆದರೆ ಸೈಜ್ ವೇರಿಯೇಷನ್ ಆಗ್ತಾಯಿದೆ, ಸೈಜ್ ವೇರಿಯೇಷನ್ ಆಗ್ತಾಯಿದೆ.
ಸೈಜ್ ವೇರಿಯೇಷನ್. ಓಕೆ. ಇಳುವರಿ ಅಷ್ಟೇ ಇದೆ.
ಹಾಂ, ಇಳುವರಿ ಅಷ್ಟೇ ಇದೆ
ಯಾವ ಸೈಜಿಗೆ ಬಂದಾಗ ಹೂವು ಕಟ್ಟಿಂಗ್ ಮಾಡ್ತೀರಾ ಸರ್?
ನೋಡಿ. ಈ ಸೈಜ್ ಇದೆ, ಇದು ಬಿಟ್ಟು ಇನ್ನೂ ಸ್ವಲ್ಪ ದಪ್ಪ ಆಗ್ತದೆ.
ಹ್ಞೂ
ಆದರೆ ನಾವು ಇದನ್ನು ಜಾಸ್ತಿ ದಪ್ಪ ಮಾಡೋಕ್ಕೋದ್ರೆ ಕೆಳಗಡೆ ಇರೋ ಮಗ್ಗು ಈ ಮಗ್ಗು ಡೆವಲಪ್ಮೆಂಟ್ ಆಗಲ್ಲ ಬೇಗ.
ಹ್ಞೂ
ಇದು ಆದಷ್ಟು ಬೇಗ ಇದು ತೆಗಿಬೇಕು, ಇದು ತೆಗೆದ್ರೆ ಇದು ಡೆವಲಪ್ಮೆಂಟ್ ಆಗ್ತವೆ. ಹಂಗಾಗಿ ನಾವು ಈ ಸೈಜ್ಗೆ ತೆಗಿತಾ ಇದ್ದೀವಿ, ಇನ್ನೂ ಜಾಸ್ತಿ ದೊಡ್ಡದು ಮಾಡ್ತಾಯಿಲ್ಲ. ಎಷ್ಟು ಇನ್ನೂ ಸ್ವಲ್ಪ ದೊಡ್ಡದು ಬರುತ್ತೆ ನೋಡಿ.
ಇನ್ನೂ ದೊಡ್ಡದು ಮಾಡ್ಬೋದು ಸರ್.
ಈ ಸೈಜ್ ಇದೆಯಲ್ಲ, ಇದೆಲ್ಲ ಇನ್ನೂ ಓಪನ್ ಆಗುತ್ತೆ. ಇದು
ಹಾಂ
ಇದು ಓಪನ್ ಆಗ್ತದೆ. ಇದನ್ನು ಓಪನ್ ಮಾಡಿದ್ರು ನಮ್ಗೆ ಅದೇ ರೇಟೆ, ಜಾಸ್ತಿ ದಪ್ಪ ಮಾಡಿದ್ರು ಅದೇ ರೇಟೆ, ಈ ಸೈಜ್ ಕೊಟ್ಟರು ಅದೇ ರೇಟೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಬೇಗ ಬೇಗ ಖಾಲಿ ಮಾಡಿದ್ರೆ ತೂಕ ಏನು ಜಾಸ್ತಿ ಬರಲ್ಲ ನಮ್ಗೆ.
ಹಾಂ
ಹೂವು ಅರಳ್ತದಷ್ಟೇ, ತೂಕ ಏನು ಮಾ ಬರಲ್ಲ. ಸೇಮ್ ಈ ಈ ಸೈಜಲ್ಲಿ ಏನು ಕಟ್ ಮಾಡಿದ್ರೆ ತೂಕ ಬರ್ತದೋ ದೊಡ್ಡದಾದ್ರೂ ಅಷ್ಟೇ ಸೈಜ್ ತೂಕ ಓಪನ್ ಆಗ್ತದೆ ಹೊರತು ತೂಕ ಜಾಸ್ತಿ ಆಗಲ್ಲ.
ಓಕೆ.
ಹಂಗಾಗಿ ನಾವು ಬೇಗ ಬೇಗ ಇದೇ ತೆಗಿತಾ ಇದ್ದೀವಿ.
ಈಗ ಇದು ಮಾರ್ಕೆಟಲ್ಲಿ ತೋಮಾಲೆ ಅದಕ್ಕೆ ಹೆಚ್ಚಾಗಿ.
ಹಾಂ, ಡೆಕೋರೇಷನ್ಗೆ ಹೋಗ್ತದೆ ತೋಮಲೆಗೆ. ನಮಗೇನೋ ಅವ್ರು ಯಾವ ಪರ್ಪಸ್ಗಾದ್ರೂ ಬಳಸ್ತೀವಿ, ನಾವು ಖಾಲಿ ಮಾಡಬೇಕಷ್ಟೇ, ಹೂವು ತೆಗ್ದು ಕಳಿಸ್ತಾ ಇರ್ತೀವಿ.
ಓಕೆ ಸರ್, ಇನ್ನು ನೀವು ಡೆಕೋರೇಷನ್ಗಂತ ಬಿಟ್ಟಾಗ ಇವೆಲ್ಲ ಸಣ್ಣ ಸಣ್ಣ ಪಿಂಚೆಲ್ಲ ಕಟ್ ಮಾಡ್ತಾ ಇರಬೇಕಾ ಹೇಗೆ?
ಹಾಂ ಸರ್, ಡೆಕೋರೇಷನ್ಗಂತ ಮಾಡಿದಾಗ ಈ ಸಸಿಗಳ ಸಂಖ್ಯೆ ಜಾಸ್ತಿ ಮಾಡಬೇಕಾಗ್ತದೆ.
ಹ್ಞೂ
ಜಾಸ್ತಿ ಮಾಡಿ ನಾವು ಸುಳಿ ಗಿಲ್ ಆಲ್ಟ್ ಮಾಡ್ತೀವಿ.
ಅದು ಒಂದು ಸರಿ ಮಾತ್ರ ಮಾಡಬೇಕು. ಒಂದು ಸರಿ ಮಾಡಿದ್ರೆ ಒಂದು ನಾಲ್ಕರಿಂದ ಐದು ಬ್ರ್ಯಾಂಚ್ ಆಗ್ತದೆ ಒಂದು ಗಿಡಕ್ಕೆ. ಒಂದು ಬ್ರಾಂಚಲ್ಲಿ ಸುಮಾರು ಒಂದು ಐದರಿಂದ ಆರು ಹೂವು ಅಷ್ಟೇ. ಅಷ್ಟು ಮಾತ್ರ ಬಿಟ್ಕೊಂಡಾಗ ಹೂವು ಜಾಸ್ತಿ ಕ್ವಾಲಿಟಿ ಬರ್ತದೆ, ಸ್ಟಮ್ the ಉದ್ದ ಬರುತ್ತೆ. ಸುಮಾರು ಒಂದು ಕಾಲು ಅಡಿ ಸ್ಟಮ್ ಕೇಳ್ತಾರೆ ಅವರು. ಬಾಕ್ಸ್ಗೆ ಹಾಕ್ತಾರೆ, ಎಂಬತ್ತರಿಂದ ನೂರು ಹೂವು ಹಾಕ್ತಾರೆ. ಅದು ಡಿಮ್ಯಾಂಡ್ ಜಾಸ್ತಿ ಇರ್ತದೆ. ಅದಕ್ಕೆ ಕೊಟ್ಟರು ಒಳ್ಳೆ ಕಾಸಾಗ್ತದೆ. ಇದು ಲೇಬರು ಸಮಸ್ಯೆ, ಲೇಬರು ಜಾಸ್ತಿ ತಗೊಂತದೆ, ಮಾರ್ಕೆಟಿಗೆ ಹೇಳೋಕ್ಕಾಗಲ್ಲ, ವೇರಿಯೇಷನ್ ಆಗ್ತಾ ಇರ್ತದೆ. ನಾವು ಸುಮಾರು ಒಂದು ನಾಲ್ಕೈದು ತಿಂಗಳು ಇರುತ್ತೆ ಇದು ಹೂವು.
ಇನ್ನು ನಾಲ್ಕೈದು ತಿಂಗಳು.
ನಮ್ಮ ಇರೋ ಮಗ್ಗೆಲ್ಲ ಖಾಲಿ ಬೇಕಾದ್ರೆ ಸುಮಾರು ನಾಲ್ಕು ತಿಂಗಳು ಟೈಮ್ ತಗೊಂತದೆ. ನಾವು ಮತ್ತೆ ಏಪ್ರಿಲು ಮೇಗೆ ನಾವು ಕ್ಯಾಪ್ಸಿಕಮ್ ಪ್ಲ್ಯಾಂಟಿಂಗ್ ಮಾಡೋಕೆ ಅದರೊಳಗಡೆ ಇದೆಲ್ಲ ಕ್ಲೋಸ್ ಮಾಡ್ಕೊಂಡು ಕಲ್ಟಿವೇಷನ್ ಮಾಡ್ಕೊಂಡು ಭೂಮಿ ಆರಿಸ್ಬಿಟ್ಟು ಮತ್ತೆ ಏಪ್ರಿಲ್ ಮೇಗೆ ಕ್ಯಾಪ್ಸಿಕಮ್ಗೆ ಹೋಗ್ತೀವಿ.